Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು S S L C annual exam twenty twenty ಫೈವ್ಗೆ ಸಂಬಂಧಪಟ್ಟಂತೆ ಗಣಿತ ವಿಷಯದ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳುವ ಕೇಳಬಹುದಾದಂಥ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ನೋಡಿ, ಇಲ್ಲಿ ಒಂದನೇ ಮೇನ್ ಕ್ವಶನ್ನಲ್ಲಿ ನಿಮ್ಗೆ ಗೊತ್ತಿರುವಂತೆ ಈ ಪ್ರತಿಯೊಂದು ಪ್ರಶ್ನೆಗಳಿಗೂ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ. ಎಂಟು ಪ್ರಶ್ನೆಗಳಿರ್ತವೆ, ಅಂದರೆ ಅಬ್ಜೆಕ್ಟಿವ್ ಕ್ವಶನ್ಗಳು ಇರ್ತವೆ, ನಿಮಗೆ ಗೊತ್ತಿದೆ ಅದು. ಓಕೆ, ಯಾವ ರೀತಿ ಬಿಡಿಸ್ತೀರಾ ಇದನ್ನು ನೋಡಿಲ್ಲಿ ಒಂದೊಂದಾಗಿ ಕೊಟ್ಟಿದ್ದೀನಿ. ಇದು ಮಾಡೆಲ್ ಆಗಿರುವಂಥ ವಿದ್ಯಾರ್ಥಿಗಳಿದೆಲ್ಲ, ನೀವುಗಳನ್ನು ಪ್ರಾಕ್ಟೀಸ್ ಮಾಡಿರಿ, ಇದೇ ಟೈಪ್ ಬರ್ಬೋದು ಎಕ್ಸಾಮ್ನಲ್ಲಿ, ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಓಕೆ, ಕ್ವಶನ್ ನಂಬರ್ ಒನ್ ನೋಡಿದ್ರೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು a n equal to two n plus three ಆದರೆ ಎ ಫೋರ್ನ ಬೆಲೆಯು ಅಂತ ಕೇಳಿದ್ದಾನೆ. ಎ ಫೋರ್ನ ಬೆಲೆ ಆಪ್ಷನ್ ಎ ಟೆನ್ ಕೊಟ್ಟಿದ್ದಾನೆ, option B twelve, option C eleven ಇದೆ, ಆಪ್ಷನ್ ಡಿ ಟ್ವೆಂಟಿ ಒನ್ ಇದೆ. ಈಗ ಸಾಕಷ್ಟು ಬಾರಿ ಹೇಳಿದ್ದೀವಿ, ಈ ರೀತಿ ಎನ್ನೇ ಪದ ಕೊಟ್ಟಾಗ ನೀವು ಯಾ ಎಷ್ಟನೇ ಪದ ಕೇಳಿದ್ರು ಅದನ್ನು ಭಾಳ ಸುಲಭವಾಗಿ ಕಂಡುಹಿಡಿಬೋದು. ಯಾವ ರೀತಿ ಇಲ್ಲಿ ಎಷ್ಟು ಹೇಳಿದ್ದಾನೆ ನೋಡಿ, ನಾಲ್ಕನೇ ಪದ ನಾನು ಎ ಫೋರ್ ಕಂಡುಹಿಡಿಬೇಕಾಗಿದೆ. ಹಾಗಾಗಿ ಎನ್ ಇದ್ದಲ್ಲಿ ಏನು ಮಾಡ್ತೀರಾ ನೀವು, ನಾಲ್ಕನ್ನು ತುಂಬ್ರಿ, ಅದನ್ನು ಬಿಡಿಸ್ಬೇಕು. ಟೂ ಇಂಟು ಎನ್ ಇದ್ದಲ್ಲಿ ಫೋರ್ ಬರೀರಿ, ಪ್ಲಸ್ ತ್ರೀ ಮಾಡ್ತೀರಾ. ಓಕೆ, ಇವೆರಡು ಮಲ್ಟಿಪ್ಲೈ ಮಾಡಿ, ನಾಲ್ಕೆರಡು ಎಂಟು ಪ್ಲಸ್ ಮೂರು ಎಂಟು, ಮೂರು ಕೂಡಿಸಿದ್ರೆ ಎಷ್ಟಾಗ್ತದೆ ನೋಡಿ, ಹನ್ನೊಂದು ಐತೆ. ಹನ್ನೊಂದು ಯಾವುದು ಆಪ್ಷನ್ ಸಿ ಇದೆ ವಿದ್ಯಾರ್ಥಿಗಳು, ಅಂದರೆ ಆಪ್ಷನ್ ಸಿ ಅಂತ ಬರೋದು, ಅಲ್ಲಿ ಹನ್ನೊಂದು ಅಂತ ಬರಿಬೇಕು ನೀವು ಉತ್ತರ. ಓಕೆ, ಇದು ಭಾಳ ಸುಲಭವಾಗಿದೆ. ಮತ್ತು ಇದೇ ಇದೇ ಕ್ವಶನ್ ಇನ್ನೊಂದು ಟೈಪ್ ಯಾವ ರೀತಿ ಕೇಳ್ಬೋದು ಅಂದರೆ, a n equal to two n plus three ಆದರೆ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿರಿ ಅಂತ ಕೇಳ್ಬೋದು, ಅಥವಾ ಡಿ is equal to ಅಂತ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿರಿ ಅಂತ ಕೇಳಿದಾಗ ಇಲ್ಲಿ ನೀವು ಒಂದನೇ ಪದ ಮತ್ತು ಎರಡನೇ ಪದವನ್ನು ತುಂಬ ಕಂಡುಹಿಡಿದಾದ್ಮೇಲೆ ಏನು ಮಾಡಬೇಕು, ಡಿಯನ್ನು ಕಂಡುಹಿಡಿಬೇಕು ನೋಡಿ. ಅದು ಮಾಡೋಕ್ಕೂ ನೀವು ಟ್ರೈ ಮಾಡಿ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡಿದ್ರೆ ಎರಡನೇ ಕ್ವಶನು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ ರೇಖೆಗಳು ಸಮಾಂತರವಾಗಿದ್ದರೆ ಅವುಗಳ ಸಹಗುಣಕಗಳ ಸರಿಯಾದ ಸಂಬಂಧವು ಅಂತ. ವಿದ್ಯಾರ್ಥಿಗಳು, ಇಲ್ಲಿ ಎರಡು ಚರಾಕ್ಷರ ಏನು ಟೇಬಲ್ ಇದೆಯಲ್ಲ, ಅದು ಸಹಗುಣಕಗಳ ನಡುವಿನ ಸಂಬಂಧ ಚೆಕ್ ಮಾಡೋದಿದೆಯಲ್ಲ, ಅದನ್ನು ಕರೆಕ್ಟಾಗಿ ಮುನ್ ಅನುಪಾತಗಳು ನೆನಪಿಟ್ಟುಕೊಂಡ್ರೆ ಈ ಈ ಯಾವುದು ಅಂತ ನೀವು ಕಂಡುಹಿಡಿಬೋದು ನೋಡಿ. ಓಕೆ, ರೇಖೆಗಳೇನಾಗಿದ್ದಾವೆ, ಸಮಾಂತರವಾಗಿದ್ದಾವೆ. ಈ ರೀತಿ ಸಮಾಂತರ ಆಗಿದ್ದಾಗ ಏನಂತ ಇರ್ತದೆ ನೋಡಿರಿ, A one by A two is equal to B one by B two ಆಗಿರ್ತದೆ. ಇವೆರಡು ಸಮಾಂತರ ಆಗಿರ್ತವೆ. ಹಾಗಾಗಿ not equal to C one by C two ಅಲ್ವಾ. ಅದರಿಂದ ಏನು ಮಾಡಬೇಕು, ಆಪ್ಷನ್ ಎ ಅಂತ ನೀವು ನೇರವಾಗಿ ಬರೀಬೇಕು ನೋಡಿ. ನೇರ ನೆನಪಿಟ್ಟುಕೊಂಡ್ರೆ ಇದು ಸುಲಭವಾಗಿ ಬರೀಬೋದು. A one by A two equal to B one by B two is not equal to ಏನಾಗಿರ್ತದೆ, C one by C two ಆಗಿರ್ತದೆ. ಓಕೆ ಸರಿ, ಇದು ಆಪ್ಷನ್ ಎರಡು, ಕ್ವಶನ್ ಎರಡು ಆಯ್ತಲ್ಲ. ಕ್ವಶನ್ ನಂಬರ್ ತ್ರೀ ನೋಡಿ, ಆರು ಮತ್ತು ಮೂವತ್ತರ ಮಹತ್ತಮ ಸಾಮಾನ್ಯ ಅಪವರ್ತನವು ಅಥವಾ ಮಸ ಆರು ಆದರೆ ಅವುಗಳ ಲಸ ಅಂತ ಕೇಳಿದ್ದಾನೆ. ಅಂದರೆ ಇವು ಆರು ಮತ್ತು ಮೂವತ್ತರ ಮಸ ಕೊಟ್ಟಿದ್ದಾನೆ, ಆರು ಲಸ ಎಷ್ಟು ಅಂತ ಕೇಳಿದ್ದಾನೆ. ಆಪ್ಷನ್ ಎ ಮೂವತ್ತು, ಬಿ ಮೂವತ್ತಾರು, ಸಿ ಆರು, ಡಿ ಹದಿನೈದು ಇದೆ. ಯಾವ ರೀತಿ ಬಿಡಿಸ್ತೀರಾ ನೀವು? ಇಲ್ಲಿ ಎರಡು ವಿಧಾನಗಳಲ್ಲಿ ಬಿಡಿಸ್ಬೋದು ವಿದ್ಯಾರ್ಥಿ. ಡೈರೆಕ್ಟಾಗಿ ಆರು ಮತ್ತು ಮೂವತ್ತರ ಅಪವರ್ತನ ತೆಗೆದುಕೊಂಡು ಲಸ ಮಾಡ್ಬೋದು, ಅಥವಾ ಇನ್ನೊಂದು ಪ್ರ ಸೂತ್ರ ಇದೆ ನೋಡಿ, A into B equal to H into L. ಈ ಒಂದು ಫಾರ್ಮುಲಾ ಬಳಸ್ಕೊಂಡು ನೀವು ನೇರವಾಗಿ ಕಂಡುಹಿಡಿಬೋದು. ನಾವು ಲಸ ಕಂಡುಹಿಡಿಬೇಕಾಗಿದೆ, ಎಲ್ ಈಕ್ವಲ್ ಟು ಏನು ಮಾಡ್ಬೋದು, A into B divide by H ಅಂತ ಮಾಡಿದ್ರೆ ನೀವು ನೇರವಾಗಿ ಆನ್ಸರ್ ಕಂಡುಹಿಡಿದ್ರಿ. ಎ ಮತ್ತು ಬಿ ಅಂದರೆ ಎರಡು ಸಂಖ್ಯೆಗಳು, ಆರು ಇಂಟು ಮೂವತ್ತು ಡಿವೈಡೆಡ್ ಬೈ ಎಷ್ಟು? ಮ ಮಸ ಎಷ್ಟು ಕೊಟ್ಟಿದ್ದಾರೆ ನೋಡಿ, ಆರು ಕೊಟ್ಟಿದ್ದಾರೆ. ಆರು ಬರ್ಕೊಳ್ರಿ. ಆರು ಆರು ಗೆಟ್ ಕ್ಯಾನ್ಸಲ್ ಐತೆ, ಎಷ್ಟು ಉಳಿತಿಲ್ಲಿ? ಮೂವತ್ತು. ಅಂದ್ರೆ ಲಸ ಎಷ್ಟು? ಮೂವತ್ತು ಅಂತ ಬರೀಬೋದು. ಅಂದ್ರೆ ಆಪ್ಷನ್ ಎ ಮೂವತ್ತು ವಿದ್ಯಾರ್ಥಿಗಳು, ಮೂವತ್ತು ಅಂತ ನೇರವಾಗಿ ಬರೀಬೋದು. ಅಥವಾ ಅಪವರ್ತನವನ್ನು ಮಾಡಿಕೊಂಡು ನೀವು ಸಹ ಈ ಒಂದು ಲಸವನ್ನು ಕಂಡುಹಿಡಿಬೋದು ನೋಡಿ. ಎರಡು ವಿಧಾನಗಳಲ್ಲಿ ಮಾಡ್ಬೋದು. ಒಟ್ಟು ಆಪ್ಷನ್ ಯಾವ್ದು ಕರೆಕ್ಟ್ ಇರ್ತದೆ ಅದು ಬರೀರಿ. Next fourth question, x square plus seven x plus twelve e equal to zero ವರ್ಗ ಸಮೀಕರಣ ಶೋಧಕದ ಬೆಲೆಯು ಅಂತ ಕೇಳಿದ್ದಾನೆ. ಶೋಧಕ ಕಂಡುಹಿಡಿಬೇಕಾದ್ರೆ ಫಾರ್ಮುಲಾ ಗೊತ್ತಿರಬೇಕು ನಿಮಗೆ. ಸಮೀಕರಣದ ಶೋಧಕ ಈಕ್ವಲ್ ಟು ಏನಿದೆ ನೋಡಿ, b square minus four A C ತಾನೆ. ಇಲ್ಲಿ ಎ ಬಿ ಸಿ ಬೆಲೆ ಗೊತ್ತಿರಬೇಕು. ಎ ಅಂದರೆ ಎಷ್ಟು? ಎ ಈಕ್ವಲ್ ಟು ಒನ್ ಇದೆ. ಬಿ ಈಕ್ವಲ್ ಟು ಎಷ್ಟು? ಮಧ್ಯದ ಪದ ನೋಡಿ ಇಲ್ಲಿ ಎಕ್ಸ್ನ ಸಹಗುಣಕ ಎಷ್ಟು? ಏಳು. ಸಿ ಈಕ್ವಲ್ ಟು ಎಷ್ಟು? ಕೊನೆಯ ಸಂಖ್ಯೆ ಎಷ್ಟು? ಹನ್ನೆರಡು ಇದೆ. ಈ ರೀತಿ ಬೆಲೆ ಬರ್ಕೋತೀರಾ. ಬಿ ಅಂದರೆ ಎಷ್ಟು? ಏಳು square minus four into A ಬೆಲೆ ಒಂದು, ಸಿ ಅಂದರೆ ಎಷ್ಟು? ಹನ್ನೆರಡು ತುಂಬ್ರಿ. ಈಗ ಇದನ್ನು ಮಾಡಿರಿ, ಏಳರ ವರ್ಗ ಎಷ್ಟಾಗ್ತದೆ ನೋಡಿರಿ, ನಲ್ವತ್ತೊಂಬತ್ತು ಮೈನಸ್ ನಾ ಹನ್ನೆರಡು ನಾಲ್ಕು ಎಷ್ಟು? ನಲವತ್ತೆಂಟು. ನಲವತ್ತೊಂಬತ್ತರಲ್ಲಿ ನಲವತ್ತೆಂಟನ್ನು ಕಳೆದ್ರೆ ಎಷ್ಟು? ಒಂದು ನೋಡಿ ವಿದ್ಯಾರ್ಥಿ. ಅಂದ್ರೆ ಶೋಧಕ ಎಷ್ಟಾಗ್ತದೆ? ಒಂದು. ಅಂದ್ರೆ ಆಪ್ಷನ್ ಎ ನೋಡಿ, ಆಪ್ಷನ್ ಎ ನಮಗೆ ಒಂದು ಅಂತ ಬರೀರಿ. ಸರಿ, ನೆಕ್ಸ್ಟ್ ಕ್ವಶನ್ ನಂಬರ್ ಫಿಫ್ತ್ ನೀವು ನೋಡಿದ್ರೆ ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಸಮಾಂತರ ಬಿ ಸಿ ಆದರೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು ಅಂತ ಕೇಳಿದೆ. ಅಂದರೆ ತೇಲ್ಸನ ಪ್ರಮೇಯದ ಪ್ರಕಾರ ತ್ರಿಭುಜ ಕೊಟ್ಟಿದ್ದಾರೆ. ಡಿ ಸಮಾಂತರ ಯಾವುದು? ಬಿ ಸಿಗೆ. ಇವು ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ಕರೆಕ್ಟ್ ಇರುತ್ತೆ ಅಂತ ನೀವು ನೋಡಬೇಕು. A D by D B ಅಥವಾ A E by E C ಆಗಿರುವಂಥದ್ದು ಒಂದನ್ನು ಹುಡುಕಾಡಬೇಕು. ಮತ್ತು ಬೇರೆ ಯಾವುದಾದ್ರೂ ಇದೆಯಾ ಅಂತ ಚೆಕ್ ಮಾಡೋದು ನೋಡೋಣ. ಇಲ್ಲಿ option A, A B by A D equal to A E by E C, A B by A D equal to A E by E C ಅಂತ ಹೇಳ್ತಾನೆ. ಇದು ತಪ್ಪಿದೆ. Okay, A B by A D equal to B C, A B by A D equal to B C by E C ಅಂತ ಹೇಳ್ತಾರೆ. ಇದನ್ನು ತಪ್ಪಿದೆ. A D by B D ಅಂತ ಹೇಳ್ತಾರೆ. A D by B D equal to B C ಇದೆ, ಇಲ್ಲಿ B C by A D ಇದೆ, ಹೀಗಾಗಿ ಇದನ್ನು ತಪ್ಪಿದೆ. ಸರಿ, ಆಪ್ಷನ್ ಡಿ ಚೆಕ್ ಮಾಡಿದ್ರೆ A D by A B, A D by A B equal to D E by B C ಅಂತಾನೆ, D E by B C. ಈ ರೀತಿ ನಾವು ನಾವು ತೇಲ್ಸನ ಉಪಪ್ರಮೇಯ ಮಾಡ್ಬೋದು ನೋಡಿ. A D by A B equal to D E by B C ಅಂದರೆ ಆಪ್ಷನ್ ಡಿ ನಮಗೆ ಇಲ್ಲಿ ಸರಿ ಹೊಂದುತ್ತದೆ. ಓಕೆ, ಯಾಕಂದರೆ ಇವೆಲ್ಲರೂ ರಾಂಗ್ ಇದ್ದಾವೆ, ಈ ಮೂರು ಆಪ್ಷನ್ಗಳು ರಾಂಗ್ ಇದ್ದಾವೆ, ಹಾಗೆ ಆಪ್ಷನ್ ಡಿ ನಮಗೆ ಸರಿ ಉತ್ತರ ಇದೆ. A D by A B equal to D E by B C ಅಂತ ಬರೀಬೇಕು. ಓಕೆ, ಬಿ ಸಿ ಇದು ತೇಲ್ಸನ ಉಪಪ್ರಮೇಯದ ಪ್ರಕಾರ ಕರೆಕ್ಟ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್ ನೋಡಿ, ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆ. ನಿಮಗೆ ಗೊತ್ತಿದೆಯಲ್ಲ, ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆ ಯಾವುದು? ವೃತ್ತ ಛೇದಕ. ಒಂದು ಬಿಂದುಗಳಲ್ಲಿ ಛೇದಿಸ್ತಿದ್ರೆ ಅದು ವೃತ್ತ ಸ್ಪರ್ಶಕ ಅಂತ ಗೊತ್ತಿರಬೇಕು. ಯಾವುದು? ಆಪ್ಷನ್ ಬಿ ನೋಡಿ, ಆಪ್ಷನ್ ಬಿ ನಮಗೆ ಸರಿ ಉತ್ತರ, ವೃತ್ತ ಛೇದಕ. ಯಾಕೆ? ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸ್ತದೆ, ಇದು ಛೇದಕ ಅಂತ ಕರಿತೀವಿ. ಈ ರೀತಿ ಆನ್ಸರ್ ಬರೀರಿ. ನೆಕ್ಸ್ಟ್ ಕ್ವಶನ್ ನಂಬರ್ ಸೆವೆನ್ ನೀವು ನೋಡಿದ್ರೆ ಪಿ ಫೈವ್ ಕಾಮ ಫೋರ್ ನಿರ್ದೇಶಾಂಕವು ವಾಯ್ ಅಕ್ಷದಿಂದ ಇರುವ ದೂರ ಅಂತ ಕೇಳ್ತಾನೆ. ಆಪ್ಷನ್ ಎ ಫೋರ್ ನಾಲ್ಕು ಮಾನಗಳು, ಆಪ್ಷನ್ ಬಿ ಐದು ಮಾನ, ಆಪ್ಷನ್ ಸಿ ಮೂರು ಮಾನ, ಆಪ್ಷನ್ ಡಿ ಎರಡು ಮಾನ ಅಂತ ಹೇಳಿದ್ದಾನೆ. ಯಾವ ರೀತಿ ಬರೀತೀರಿ ಇದು? ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷದಿಂದ ಇರುವಂಥ ದೂರ ಅಂತ ಕೇಳಿದಾಗ ಕೆಲವು ನಿಯಮ ಗೊತ್ತಿರಬೇಕು ನೋಡಿ. ಎಕ್ಸ್ ಅಕ್ಷದಿಂದ ಇರುವ ದೂರ ಅಂತ ಕೇಳಿದ್ರೆ ಯಾವ ರೀತಿ ಪಾಯಿಂಟ್ ಇರ್ತಂದರೆ ಅಲ್ಲಿ ಅಕ್ಷದಿಂದ ಇರುವ ದೂರದಲ್ಲಿ ಏನಾಗಿರ್ತದೆ? ಜೀರೋ ಕಾಮ ವಾಯ್ ರೂಪದಲ್ಲಿರ್ತದೆ. ಅಂದರೆ ಎಕ್ಸ್ ಅಕ್ಷದಾಗ ಜೀರೋ ಇರ್ತದೆ, ವಾಯ್ನ ಬೆಲೆ ಇರ್ತದೆ. ಅದೇ ರೀತಿ ವಾಯ್ ಅಕ್ಷದಿಂದ ಇರುವ ದೂರ ಅಂತ ಕೇಳಿದಾಗ ನೀವೇನು ಮಾಡಬೇಕು?
ಯಾವುದು ಯಾವ ರೂಪದಲ್ಲಿ ಇರ್ತದೆ ಅಂದರೆ ಎಕ್ಸ್ ಕಾಮ ಜೀರೋ ರೂಪದಲ್ಲಿ ಇರ್ತದೆ. ಅಂದರೆ ಏನು, ಎಕ್ಸ್ನ ಬೆಲೆ ಇರ್ತದೆ, ವಾಯ್ ವಾಯ್ ಅಕ್ಷದಲ್ಲಿ ಏನಾಗಿರ್ತದೆ, ಜೀರೋ ಇರ್ತದೆ. ಹಾಗಾಗಿ ನೀವೇನು ನೋಡ್ಬೇಕು, ವಾಯ್ ಅಕ್ಷದಿಂದ ದೂರ ಅಂದಾಗ ಎಕ್ಸ್ನ ಬೆಲೆಯನ್ನು ನೋಡಬೇಕು. ಓಕೆ, ಇದು ಎಕ್ಸ್, ಇದು ವಾಯ್ ಅಲ್ವಾ? ವಾಯ್ ಅಕ್ಷದಿಂದ ದೂರ ಅಂದಾಗ ಎಕ್ಸ್ನ ಬೆಲೆ ತೆಗೆದುಕೊಳ್ಳ್ರಿ. ಈಗ ಎಕ್ಸ್ ಅಕ್ಷದಿಂದ ದೂರ ಅಂತ ಕೇಳಿದ್ರೆ ಏನು ಮಾಡ್ಬೇಕು ನೀವು, ವಾಯ್ನ ಬೆಲೆ ತೆಗೆದುಕೊಳ್ಬೇಕು. ನಮಗೆ ಕೇಳಿದ್ದು ವಾಯ್ ಅಕ್ಷದಿಂದ ದೂರ ಅಂತ ಕೇಳಿದಾಗ ನೀವೇನು ಯಾವ ಬೆಲೆ ತೆಗೆದುಕೊಳ್ಬೇಕು ಹೇಳಿ, ಯಾವ ನಿರ್ದೇಶಾಂಕ, ಎಕ್ಸ್ನ ನಿರ್ದೇಶಾಂಕವನ್ನು ತೆಗೆದುಕೊಳ್ಳ್ರಿ. ಅಂದರೆ ಎಷ್ಟು, ಐದು. ಅಂದರೆ ಆಪ್ಷನ್ ಬಿ ಐದು ಮಾನ ಅಂತ ಬರಿಬೇಕು ನೀವು ನೇರವಾಗಿ. ಆಪ್ಷನ್ ಬಿ ಐದು ಮಾನ ಅಂತ ಬರ್ಕೊಳ್ರಿ. ಈ ಒಂದು ನಿಯಮವನ್ನು ನೆನ್ಪಿಟ್ಕೊಳ್ರಿ. ಎಕ್ಸ್ ಅಕ್ಷದಿಂದ ಇರೋ ದೂರ ಜೀರೋ ಕಮ ಫೈವ್, ವಾಯ್ ಅಕ್ಷದಿಂದ ಇರುವ ದೂರ x comma zero. Next question number eight ನೋಡ್ತಾರೆ, ಕೊನೆ ಕ್ವಶನ್ ಇದು ಆಬ್ಜೆಕ್ಟಿವ್ನಲ್ಲಿ. ತ್ರಿಜ್ಯ ಆರ್ ಹಾಗೂ ಎತ್ತರ ಎಚ್ ಆಗಿರುವ ನೇರ ವೃತ್ತಪಾದ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು. ಓಕೆ, ಇಲ್ಲಿ ಸೂತ್ರ ಗೊತ್ತಿರಬೇಕು ನಮ್ಗೆ. ಸೂತ್ರ ಗೊತ್ತಿದ್ದರೆ ಕರೆಕ್ಟಾಗಿ ಆನ್ಸರ್ ಬರೀತಾರೆ. ಯಾವುದು? Option B two pi R S ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. Option B equal to two pi R H ಅಂತ ಬರೀರಿ. ಸರಿ ವಿದ್ಯಾರ್ಥಿ, ಇಷ್ಟು ಎಂಟು ಆಬ್ಜೆಕ್ಟಿವ್ ಕ್ವಶನ್ಗಳಾಗ್ತವೆ ಅಲ್ವಾ? ಈಗ ನೆಕ್ಸ್ಟ್ ನೋಡೋಣ. ಎರಡನೇ ಕ್ವಶನ್ ನೋಡಿ. ಎರಡನೇ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎಂಟು ಅಂಕದ ಒಂದು ಒಂದು ಅಂಕದ ಎಂಟು ಪ್ರಶ್ನೆಗಳಿರ್ತವೆ, ಎಂಟು ಒಟ್ಟು ಎಂಟು ಅಂಕಕ್ಕೆ. ಓಕೆ, ಇಲ್ಲಿ ಒಂದು ಅಂಕಕ್ಕೆ ಬಿಡಿಸಲೇಬೇಕು ನೀವು, ಬಿಡಿಸಿ ಬರೀಬೇಕು ಇದನ್ನು ನೇರವಾಗಿ. ಕ್ವಶನ್ ನಂಬರ್ ನೈನ್ತ್ ನೋಡಿ, ಅಂದಾಜು ವಿಧಾನದಿಂದ ಸರಾಸರಿ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳ್ತಾನೆ. ಅಂದರೆ ಸಂಖ್ಯಾಶಾಸ್ತ್ರದಲ್ಲಿ ಬರುವಂಥ ಒಂದು ಸೂತ್ರಗಳಿದಾವಲ್ಲ, ನೇರ ವಿಧಾನ, ಅಂದಾಜು ಸರಾಸರಿ ವಿಧಾನ ಮತ್ತು ಹಂತ ವಿಚಲನ ವಿಧಾನ ಇದಾವಲ್ಲ, ಆ ಮೂರು ಸೂತ್ರಗಳನ್ನು ಬಾಯ್ಪಾಠ ಮಾಡಿಕೊಡ್ರಿ ನೀವು. ಇಲ್ಲಿ ಅಂದಾಜು ಸರಾಸರಿ ವಿಧಾನ ಅಂತ ಕೇಳ್ತಾನೆ, ನೀವು ಬರೀಬೇಕು ಆನ್ಸರ್ನಲ್ಲಿ ಅಂದಾಜು ಸರಾಸರಿ. ಅಂದಾಜು ಸರಾಸರಿ ಸೂತ್ರ ನಿಮಗೆ ಕರೆಕ್ಟಾಗಿ ನೆನಪಿರ್ಬೇಕು ನೋಡಿ. ಸರಾಸರಿ ಈಕ್ವಲ್ ಟು ಏನಿದೆ, X bar equal to A plus sigma F I D I divided by sigma F I. ಈ ಒಂದು ಫಾರ್ಮುಲಾ ಗೊತ್ತಿರಬೇಕು ನೋಡಿ. ಎ ಅಂದರೆ ಇಲ್ಲಿ ಅಂದಾಜು ಸರಾಸರಿ. ಓಕೆ, ಈಗ ನೆಕ್ಸ್ಟ್ ನೀವು ನೋಡಿದ್ರೆ ಇಲ್ಲಿ ಹತ್ತನೇ ಕ್ವಶನ್ ಇದೆ, ಅಸಂಭವ ಘಟನೆ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ದಾನೆ. ಯಾವುದು ಹೇಳಿ? ಅಸಂಭವ ಘಟನೆ ಸಂಭವನೀಯತೆ ಸೊನ್ನೆ ಆಗಿರ್ತದೆ. ಖಚಿತ ಘಟನೆ ಸಂಭವನೀಯತೆ ಏನಾಗಿರ್ತದೆ? ಒಂದು ಆಗಿರ್ತದೆ ಅಲ್ವಾ? ಅಷ್ಟು ಬರೆದ್ರೆ ಸಾಕು ನೀವು. ಅಸಂಭವ ಘಟನೆಯ ಸಂಭವನೀಯತೆ, ಅಸಂಭವ ಘಟನೆಯ ಸಂಭವನೀಯತೆ ಎಷ್ಟು? ಸೊನ್ನೆ ಅಂತ ಬರೀರಿ. ನೇರವಾಗಿ ಸೊನ್ನೆ ಅಂತ ಬರೆದ್ರೂ ನಡೀತದೆ. ಅಸಂಭವ ಘಟನೆ ಸಂಭವನೀಯತೆ ಈಕ್ವಲ್ ಟು ಸೊನ್ನೆ. ಓಕೆ, ನೆಕ್ಸ್ಟ್ ನೀವು ನೋಡಿದ್ರೆ ಲೆವೆಂತ್ ಕ್ವಶನ್ ನೋಡಿ ಇಲ್ಲಿ, ಐದು ಕಾಮ ನಾಲ್ಕು ಮತ್ತು ಮೂರು ಕಾಮ ನಾಲ್ಕು ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಕೇಳುವಂಥ, ಅಥವಾ ಮೂಲ ಬಿಂದುವಿನಿಂದ ಇರುವ ದೂರ ಕೇಳ್ಬೋದು, ಅಥವಾ ಇನ್ಯಾವುದೋ ಎರಡು ಬಿಂದುಗಳ ನಡುವಿನ ದೂರ ಕೇಳ್ಬೋದು. ಇಲ್ಲಿ ಮಧ್ಯ ಬಿಂದು ಕೇಳಿದ್ದಾನೆ. ಮಧ್ಯ ಬಿಂದು ಅಂದಾಗ ಯಾವ ರೀತಿ ಫಾರ್ಮುಲಾ ಗೊತ್ತಿರಬೇಕು. ಇದು ಎಕ್ಸ್ ಒನ್ನು ವೈ ಒನ್ನು, ಇದು ಎಕ್ಸ್ ಟು, ಇದು ವೈ ಟು ಆಗಿರುತ್ತೆ ವಿದ್ಯಾರ್ಥಿಗಳು. ಓಕೆ, ಮಧ್ಯ ಬಿಂದು ಅಂದಾಗ ಯಾವುದು ಸೂತ್ರ? X one plus X two by two ಇದೆ ನೋಡಿ. Okay, Y one plus Y two by two, ಈ ಒಂದು ಫಾರ್ಮುಲಾವನ್ನು ಬಳಸ್ಕೊಂಡು ನೀವೇನು ಮಾಡಬೇಕು, ಮಧ್ಯ ಬಿಂದು ಕಂಡುಹಿಡಿಬೇಕು. Okay, X one X two ಕೂಡಿಸ್ಬೇಕಂದ್ರೆ five plus ಎಕ್ಸ್ ಟು ಅಂದರೆ ತ್ರೀ ಇದೆ ಅಲ್ವಾ, ಬೈ ಟೂ ಮಾಡಿರಿ. ವೈ ಒನ್ ವೈ ಟು ಅಂದರೆ ವೈ ಒನ್ ಫೋರು, ವೈ ಟುನು ಫೋರ್ ಇದೆ ನೋಡಿ, four plus four by two ಮಾಡಿರಿ. ಓಕೆ, ಇದನ್ನು ಬಿಡಿಸೋಣ ಈಗ. ಫೈವ್ ಪ್ಲಸ್ ತ್ರೀ ಮಾಡಿ ಎಷ್ಟು? ಏಯ್ಟ್ ಬೈ ಟೂ ಆಗ್ತದೆ, ಇದನ್ನು ಏಯ್ಟ್ ಬೈ ಟೂ ಆಗ್ತದೆ. ಡಿವೈಡ್ ಮಾಡಿದ್ರೆ ಎರಡು ಒಂದಲೇ ಎರಡು ನಾಲ್ಕಲೇ ಎಂಟು, ಇದು ಎರಡು ಒಂದಲೇ ಎರಡು ನಾಲ್ಕಲೇ ಎಂಟು ಅಂದರೆ ಫೋರ್ ಕಾಮ ಫೋರ್. ಇದು ಮಧ್ಯಬಿಂದು ನಿರ್ದೇಶಾಂಕಗಳು ಯಾವುವು? Four comma four. Okay, ಇಷ್ಟು ಬರೆದ್ರೆ ಸಾಕು ನೋಡಿ, ಒಂದು ಅಂಕ. ನೆಕ್ಸ್ಟ್ ಟ್ವೆಲ್ ಕ್ವಶನ್, ಒಂದು ಖೋ ಖೋ ಆಟದಲ್ಲಿ ಗೆಲ್ಲುವ ಸಂಭವನೀಯತೆಯು ಜೀರೋ ಪಾಯಿಂಟ್ ಸಿಕ್ಸ್ ಟು ಆದರೆ ಅದೇ ಆಟದಲ್ಲಿ ಸೋಲುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ. ಸಂಭವನೀಯತೆ ಅಧ್ಯಯನದಿಂದ ಅಧ್ಯಯನದಿಂದ ಓಕೆ, ಇಲ್ಲಿ ಎರಡು ಪೂರಕ ಘಟನೆಗಳ ಸಂಭವನೀಯತೆ ಮೊತ್ತ ಏನಾಗಿರ್ತದೆ? ಒಂದಾಗಿರ್ತದೆ. ಆ ರೀತಿ ಒಂದು ಫಾರ್ಮುಲಾ ಇದೆ ನೋಡಿ, P of E plus P of E bar equal to one ಇದೆ ಅಲ್ವಾ. ಈ ಒಂದು ಸೂತ್ರವನ್ನು ಬರ್ಕೊಂಡು ಪಿ ಆಫ್ ಇ ಅಂದರೆ ಏನು ತಿಳ್ಕೊಳ್ಳಿ, ಗೆಲ್ಲುವ ಸಂಭವನೀಯತೆ ಅಂದರೆ ಜೀರೋ ಪಾಯಿಂಟ್ ಸಿಕ್ಸ್ ಟು, ನಾವು ಕಂಡುಹಿಡಿಬೇಕಾಗಿದ್ದು ಸೋಲುವ ಸಂಭವನೀಯತೆ ಈಕ್ವಲ್ ಟು ಒನ್ ಅಂತ ಬರ್ಕೊಳ್ಳೋಣ. ಇದು ಕಂಡುಹಿಡಿಬೇಕಾಗಿದೆ P of E bar equal to ಒಂದು ಪ್ಲಸ್ ಫೈ ಸಿಕ್ಸ್ ಪಾಯಿಂಟ್ ಟು ಈ ಕಡೆ ಬಡಭಾಗದಲ್ಲಿ ಬಂದರೆ ಮೈನಸ್ ಸಿಕ್ಸ್ ಟೂ ಆಗ್ತದಲ್ವ. ಒಂದರಲ್ಲಿ ಜೀರೋ ಪಾಯಿಂಟ್ ಸಿಕ್ಸ್ ಟು ಅನ್ನು ನೀವೇನು ಮಾಡಬೇಕು, ಕಳೆಯ ಲೆಕ್ಕ ಮಾಡಬೇಕು. ಜೀರೋ ಪಾಯಿಂಟ್ ಸಿಕ್ಸ್ ಟು ಕಳೀರಿ ಎಷ್ಟಾಗ್ತದೆ ನೋಡಿರಿ, ಹತ್ತರಲ್ಲಿ ಎರಡು ಹೋದರೆ ಎಂಟು, ಇಲ್ಲಿ ಒಂಬತ್ತರಲ್ಲಿ ಮೂರು ಆರು ಹೋದರೆ ಮೂರು, ಜೀರೋ ಪಾಯಿಂಟ್ ತ್ರೀ ಏಯ್ಟ್ ಆಗ್ತದೆ. ಜೀರೋ ಪಾಯಿಂಟ್ ತ್ರೀ ಏಯ್ಟ್ ಅಂದರೆ ಸೋಲುವ ಸಂಭವನೀಯತೆ ಎಷ್ಟು? ಜೀರೋ ಪಾಯಿಂಟ್ ತ್ರೀ ಏಯ್ಟ್ ವಿದ್ಯಾರ್ಥಿಗಳು. ನೆಕ್ಸ್ಟ್ ತರ್ಟೀನ್ ಕ್ವಶನ್ ನೋಡಿದ್ರೆ P of X equal to X X ಘಾತ ಮೂರು ಮೈನಸ್ ಎಕ್ಸ್ ಘಾತ ನಾಲ್ಕು ಮೈನಸ್ ಮೂರು ಎಕ್ಸ್ ಪ್ಲಸ್ ಟು ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಬರೆಯಿರಿ ಅಂತ ಕೇಳ್ತಾನೆ. ಭಾಳ ಸುಲಭವಾಗಿ ನೀವು ಇದು ಬರೀತೀರಿ. ಡಿಗ್ರಿ ಅಂದಾಗ ಚರಾಕ್ಷರದ ಗರಿಷ್ಠ ಘಾತ ಯಾವುದಿಲ್ಲ, ಎಕ್ಸ್ ಘಾತ ಮೂರು ಇದೆ, ಇಲ್ಲಿ ಎಕ್ಸ್ ಘಾತ ನಾಲ್ಕಿದೆ, ಎಕ್ಸ್ ಘಾತ ಒಂದಿದೆ ಅಲ್ಲ, ಅಂದರೆ ಯಾವ್ದು ದೊಡ್ಡದು ಹೇಳಿ? ನಾಲ್ಕು ದೊಡ್ಡ ತಾನೆ, ಹಾಗಾಗಿ ಡಿಗ್ರಿ ಅಥವಾ ಮಹತ್ತಮ ಘಾತ ಡಿಗ್ರಿ ಈಕ್ವಲ್ ಟು ಎಷ್ಟು ಬರೀಬೇಕು? ಕೇವಲ ನಾಲ್ಕು ಅಂತ ಬರೀರಿ. ನೆಕ್ಸ್ಟ್ ಫೋರ್ಟೀನ್ ಕ್ವಶನ್ ನೋಡಿ, ಪಾದದ ತ್ರಿಜ್ಯ ಆರ್ ಹಾಗೂ ಎತ್ತರ ಎಚ್ ಆಗಿರುವ ಶಂಕುವಿನ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ. ಇಲ್ಲಿ ಸೂತ್ರ ನೆನಪಿರ್ಬೇಕು ನಿಮ್ಗೆ. ಯಾವ್ದು ಹೇಳಿ? ಶಂಕುವಿನ ಘನಫಲ ಸೂತ್ರ, ಶಂಕುವಿನ ಘನಫಲ ಈಕ್ವಲ್ ಟು ಸೂತ್ರ ಇದೆ ಯಾವುದು? One by three pi r square h, right. ಇಷ್ಟು ಬರೆದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ ನೋಡಿ. ನೆಕ್ಸ್ಟ್ ಫಿಫ್ಟೀನ್ ಕ್ವಶನ್ ನೀವು ನೋಡಿದ್ರೆ five comma x comma thirty ನೀವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಅನ್ನುವಂಥದ್ದು. ಓಕೆ, ಯಾವ ರೀತಿ ಮಾಡ್ಬೇಕಂತ ಈಗಾಗಲೇ ಸಾಕಷ್ಟು ಬಾರಿ ಹೇಳಿದ್ದೀವಿ. ಅದು ಮಧ್ಯದ ಪದ ಕಂಡುಹಿಡಿಬೇಕಾದ್ರೆ ಒಂದು ಫಾರ್ಮುಲಾ ಇದೆ, x equal to a plus b by two ಮಾಡಿರಿ. ಎ ಅಂದರೆ ಮೊ ಐದು ಮೊದಲನೇ ಸಂಖ್ಯೆ, ಬಿ ಅಂದರೆ ಕೊನೆಯ ಸಂಖ್ಯೆ ಅಂತ ತಿಳ್ಕೊಳ್ಳೋಣ. ಓಕೆ, ಇಲ್ಲಿ ಎಕ್ಸ್ ಅಂದರೆ ಮಧ್ಯದ ಸಂಖ್ಯೆ ಇದು. ಐದು ಪ್ಲಸ್ ಹದಿಮೂರು ಡಿವೈಡೆಡ್ ಬೈ ಟೂ ಮಾಡಿದ್ರೆ ಎಷ್ಟಾಗ್ತದೆ ನೋಡಿ, ಹದಿನೆಂಟು ಬೈ ಟೂ ಅಂದರೆ ಎಷ್ಟಾಗ್ತದೆ? ಎಕ್ಸ್ ಈಕ್ವಲ್ ಟು ಡಿವೈಡ್ ಮಾಡಿರಿ, ಎರಡು ಒಂದಲೇ ಎರಡು ಒಂಬತ್ತಲೇ ಹದಿನೆಂಟು ಅಂದರೆ ಎಕ್ಸ್ ಈಕ್ವಲ್ ಟು ಒಂಬತ್ತು. ಅಂದರೆ ಮಧ್ಯದ ಪದ ಎಷ್ಟಾಗಿರ್ತದೆ? ಒಂಬತ್ತಾಗಿರ್ತದೆ ವಿದ್ಯಾರ್ಥಿ. ನೆಕ್ಸ್ಟ್ ಈಗ ಲಾಸ್ಟ್ ಕ್ವಶನ್ ನೋಡಿ, ಹದಿನಾರನೇ ಕ್ವಶನು.
ಚಿತ್ರದಲ್ಲಿ ಕೋನ ಪಿ ಒ ಟಿ ಅರವತ್ತು ಡಿಗ್ರಿ ಆಗಿರುವಂತೆ ಓ ಕೇಂದ್ರವುಳ್ಳ ವೃತ್ತಕ್ಕೆ ಟಿ ಪಿ ಮತ್ತು ಟಿ ಕ್ಯೂ ಸ್ಪರ್ಶಕಗಳು. ಹಾಗಾದರೆ ಪಿ ಟಿ ಕ್ಯೂನ ಅಳತೆ ಕಂಡುಹಿಡಿಯಿರಿ. ಅಂದರೆ ಪಿ ಟಿ ಕ್ಯೂ ಅಂದರೆ ಈ ಕೋನದ ಅಳತೆ ಕಂಡುಹಿಡಿಬೇಕು ವಿದ್ಯಾರ್ಥಿಗಳು. ನಮಗೆ ಕೊಟ್ಟಿದ್ದು ಯಾವುದು? ಪಿ ಒ ಟಿ ಕೊಟ್ಟಿನ ಎಷ್ಟು? ಅರವತ್ತು ಡಿಗ್ರಿ. ಪಿ ಟಿ ಕ್ಯೂ ಎಷ್ಟು ಇರ್ಬೋದು? ಇದು ಅರವತ್ತು ಡಿಗ್ರಿ ಅದಂದರೆ ಇದಕ್ಕೆ ಈ ಕಡೆ ಅರ್ಧ ಇರುವಂಥ ಕೋನನೂ ಎಷ್ಟಾಗಿರ್ತದೆ? ಅರವತ್ತು ಡಿಗ್ರಿ ಆಯ್ತು. ಅಂದರೆ ಕೋನ ಪಿ ಒ ಕ್ಯೂ ಎಷ್ಟಾಗ್ತದೆ ನೋಡಿರಿ, ಕೋನ ಪಿ ಒ ಕ್ಯೂ ಅರವತ್ತು ಅರವತ್ತು ಕೂಡಿಸ್ರೆ ನೂರ ಇಪ್ಪತ್ತು ಡಿಗ್ರಿ ಆಯಿತು. ಅದ್ರ ನಾವು ಕಂಡುಹಿಡಿಬೇಕು ಯಾವುದು ಯಾವುದು? ಪಿ ಟಿ ಕ್ಯೂ, ಕೋನ ಪಿ ಟಿ ಕ್ಯೂ ಕಂಡುಹಿಡಿಬೇಕು. ಓಕೆ, ಇದು ನೋಡಿ ಇಲ್ಲಿ ತ್ರಿಜ್ಯಗಳ ನಡುವಿನ ಕೋನ ಮತ್ತು ಸ್ಪರ್ಶಗಳ ನಡುವಿನ ಕೋನ ಎರಡು ಏನಾಗಿರ್ತವೆ? ಪರಿಪೂರಕ ಕೋನಗಳಾಗಿರ್ತವೆ. ಅಂದರೆ ಎರಡು ಕೂಡಿಸ್ರೆ ಎಷ್ಟಾಗಬೇಕು? ನೂರ ಎಂಬತ್ತು ಡಿಗ್ರಿ ಆಗಬೇಕಲ್ವ? ಹಾಗಾಗಿ ಏನು ನೋಡೋಣ, ಕೋನ ಪಿ ಟಿ ಕ್ಯೂ ಕೋನ ಪಿ ಟಿ ಕ್ಯೂ ಕಂಡುಹಿಡಿಬೇಕಾಗಿದ್ರೆ ನೂರ ಎಂಬತ್ತರಲ್ಲಿ ಏನು ಮಾಡೋಣ, ಈ ನೂರ ಇಪ್ಪತ್ತನ್ನು ಕಳೆಯೋಣ. ಎಷ್ಟಾಗುತ್ತೆ ನೋಡಿ, ಎಷ್ಟು? ನೂರ ಇಪ್ಪತ್ತು ಕಳೆದ್ರೆ ಎಷ್ಟು ಉಳಿತದೆ? ಅರುವತ್ತು ಡಿಗ್ರಿ ಉಳಿತದೆ ಅಲ್ವಾ? ಓಕೆ ವಿದ್ಯಾರ್ಥಿ, ಈ ರೀತಿ ಇದನ್ನು ನೀವು ಕಂಡುಹಿಡಿಬೋದು. ಅಂದರೆ ಯಾವುದು? ಕೋನ ಪಿ ಟಿ ಕ್ಯೂ ಎಷ್ಟಾಗ್ತದೆ? ಅರುವತ್ತು ಡಿಗ್ರಿ ಆಗ್ತದೆ. ಸರಿ, ಓಕೆ, ಇಷ್ಟು ಹದಿನಾರು ಪ್ರಶ್ನೆಗಳು ನಿಮಗೆ ಒಂದು ಅಂಕಕ್ಕೆ ಬಿಡಿಸಿದ್ದೀವಿ ವಿದ್ಯಾರ್ಥಿಗಳು. ಇನ್ನು ಉಳಿದ ಕೆಲವು ನೀವು ಪ್ರಯತ್ನಿಸಿ ಅಂತ ಅಭ್ಯಾಸಕ್ಕಾಗಿ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಇವುಗಳನ್ನೆಲ್ಲ ನೋಟ್ ಡೌನ್ ಮಾಡ್ಕೊಳ್ರಿ. ನೋಟ್ ಡೌನ್ ಮಾಡ್ಕೊಂಡು ಇವುಗಳನ್ನು ಬಿಡಿಸೋಕ್ಕೆ ನೀವು ಟ್ರೈ ಮಾಡಬೇಕು. ಇದರಲ್ಲಿ ಯಾವುದಾದ್ರೂ ಅಂಕಗಳು ಬಂದೇ ಬರ್ತವೆ ನೋಡಿ, ಪ್ರಶ್ನೆಯಲ್ಲಿ annual exam ಕೇಳ್ತಾರೆ. ಇವುಗಳನ್ನು ಬರ್ಕೊಳ್ರಿ, ಬರ್ಕೊಂಡು ಬಿಡಿಸ್ತಾ ಪ್ರಾಕ್ಟೀಸ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಅಂಕಗಳನ್ನು ಗಳಿಸ್ಲಿಕ್ಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.